ಹಲೋ ಫ್ರೆಂಡ್ಸ್, ನಾವು ಈಗಾಗಲೇ ಲ. ಸಾ. ಮತ್ತು ಮ. ಸಾ., ಹೌದಾ, ವಿಡಿಯೋಗಳನ್ನ, ಈ ಒಂದು ಪಾಠದ ಬಗ್ಗೆ ವಿಡಿಯೋಗಳನ್ನ ಮಾಡ್ತಾ ಇದ್ದೇವೆ. ಲ. ಸಾ. ಅಂದ್ರೆ ಈಗಾಗಲೇ ಗೊತ್ತಿದೆ, ಲಘುತ್ತಮ ಸಾಮಾನ್ಯ ಅಪವರ್ತ್ಯ. ಮ. ಸಾ. ಅಂದ್ರೆ ಮಹತ್ತಮ ಸಾಮಾನ್ಯ ಅಪವರ್ತನ ಅಂತೇಳಿ ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ಈ ಲ. ಸಾ. ಮತ್ತು ಮಸಗಳಿಗೆ LCM ಮತ್ತು HCF ಅಂತೇಳಿ ಇಂಗ್ಲಿಷ್ನಲ್ಲಿ ಕರಿತಾ ಇದ್ದೀವಿ, ಹೌದಾ? ಹಾಗಾದ್ರೆ ಈ ಲ. ಸಾ. ಮತ್ತು ಮ. ಸಾ. ಇವುಗಳ ಬಗ್ಗೆ ಈಗಾಗಲೇ ನಾವು ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೇವೆ. ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಲೆಕ್ಕವನ್ನ ನಾವು ಇವತ್ತಿನ ಈ ವಿಡಿಯೋದಲ್ಲಿ ನಾವೇನ್ ಮಾಡ್ತಾ ಇದ್ದೀವಿ, ಬಿಡಿಸೋಣ, ಹೌದಾ? ಇಲ್ಲಿ ಕೊಟ್ಟಂತಹ ಒಂದು ಲೆಕ್ಕ ಏನಾಗಿದೆ ಅಂದ್ರೆ ಲ. ಸಾ. ಇರಬಹುದು ಅಥವಾ ಮ. ಸಾ. ಇರಬಹುದು, ಇದಕ್ಕೆ ಏನಾಗಿದೆ, ಸಂಬಂಧಪಟ್ಟದ್ದು ಆಗಿದೆ. ಹಾಗಾದ್ರೆ ಪರೀಕ್ಷೆಗಳಲ್ಲಿ ಇಂತಹ ಪ್ರಶ್ನೆಗಳು ಬಂದಾಗ ಯಾವ ರೀತಿಯಾಗಿ ಬಿಡಿಸ್ಬೇಕು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗಾದ್ರೆ ಮೊದಲನೇದಾಗಿ ಬನ್ನಿ, ಪ್ರಶ್ನೆ ಏನಿದೆ ಅಂತ ನೋಡೋಣ. ಪ್ರಶ್ನೆಯನ್ನ ಓದೋಣ. 3 ಗಂಟೆಗಳು ನೋಡಿ, ಬೆಲ್ಸ್, ಬೆಲ್, ಹೌದಾ? 3 ಗಂಟೆಗಳು ಕ್ರಮವಾಗಿ ಅಂದ್ರೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಹೌದಾ? ಕ್ರಮವಾಗಿ 12, 15 ಮತ್ತು 18 ಸೆಕೆಂಡ್ಗಳಿಗೊಮ್ಮೆ ಬಾರಿಸುತ್ತವೆ. ಅಂದ್ರೆ ಒಂದು ಗಂಟೆ ಅಂದ್ರೆ ಒಂದು ಬೆಲ್ಲು 12 ಸೆಕೆಂಡ್ಗೆ ಬಾರಿಸಿದ್ರೆ ಇನ್ನೊಂದು 15 ಸೆಕೆಂಡಿಗೆ, ಇನ್ನೊಂದು 18 ಸೆಕೆಂಡ್ಗೆ ಬಾರಿಸ್ತಾ ಇದೆ, ಹೌದಾ? ಹಾಗಾದ್ರೆ ಇವೆ 12, 15, 18 ಏನಂದ್ರೆ ಸೆಕೆಂಡ್ಗಳು. ಏನಿವು? ಸೆಕೆಂಡ್ಸ್. ಟೈಮಿಂಗ್ ಗೊತ್ತಾದಲ್ಲ, ಸೆಕೆಂಡ್, ನಿಮಿಷ ಮತ್ತು ಗಂಟೆ ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ಒಂದು ವೇಳೆ 3 ಗಂಟೆಗಳು ಒಮ್ಮೆಲೆ, ಹೌದಾ? ಆ 3 ಗಂಟೆಗಳು ಏನಾಗ್ತಾ ಇದ್ದಾವೆ ಒಮ್ಮೆಗೆ, ಹೌದಾ? ಒಮ್ಮೆಗೆ ಯಾವಾಗ ಬಾರಿಸ್ತಾ ಇದ್ದಾವೆ ಅಂದ್ರೆ 8 ಗಂಟೆ 35 ನಿಮಿಷಕ್ಕೆ, 8 ಗಂಟೆ 35 ನಿಮಿಷಕ್ಕೆ ಅವು 3 ಗಂಟೆಗಳು ಒಂದ ಸಲ ಬಾರಿಸಿದರೆ ಮತ್ತೆ, ಹೌದಾ, ಏನಾಗ್ತದೆ? ಮತ್ತೆ ಎಷ್ಟು ಗಂಟೆಗೆ ಅವು ಒಮ್ಮೆಗೆ ಬಾರಿಸುತ್ತವೆ? ಆ 3 ಗಂಟೆಗಳು ಒಮ್ಮೆಗೆ ಯಾವಾಗ ಬಾರಿಸ್ತಾ ಇದ್ದಾವೆ ಅಂತೇಳಿ ಟೈಮಿಂಗ್ ಅನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಅವು ಈಗಾಗಲೇ ಯಾವಾಗ ಬಾರಿಸಿದಾವೆ? 8 ಗಂಟೆ 35 ನಿಮಿಷಕ್ಕೆ ಬಾರಿಸಿದಾವೆ. ಹಾಗಾದ್ರೆ ಇನ್ನು ಮುಂದೆ ಯಾವಾಗ ಬಾರಿಸ್ತವೆ ಅನ್ನೋದನ್ನ ಅವ್ರು ಏನ್ ಮಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಹೌದಾ?
ಆ 3 ಗಂಟೆಗಳು ಯಾವಾಗ ಬಾರಿಸುತ್ತವೆ? ಹಾಗಾದ್ರೆ ಈ ಲೆಕ್ಕವನ್ನ ಯಾವ ರೀತಿಯಾಗಿ ನಾವು ಮಾಡೋದು, ಹೌದಾ ಅಂತ ವಿಚಾರ ಮಾಡಿದಾಗ, ಈಗಾಗಲೇ ಇಲ್ಲಿ ಏನು ಕೊಟ್ಟಿದ್ದಾರೆ? 3 ಗಂಟೆಗಳನ್ನ ಕೊಟ್ಟಿದ್ದಾರೆ. ಅವು ಯಾವಾಗ ಯಾವಾಗ ಬಾರಿಸ್ತಾವಂತೆ? 12 ಸೆಕೆಂಡ್ಗೆ, 15 ಸೆಕೆಂಡ್ಗೆ ಮತ್ತು 18 ಸೆಕೆಂಡ್ಗೆ. ಹಾಗಾದ್ರೆ ನಾವು ಏನ್ ಮಾಡ್ಕೋಬೇಕಂದ್ರೆ 12, 15, 18ರ ಲಸ ತಕ್ಕೋಬೇಕು. ಏನ್ ಮಾಡ್ಬೇಕು? ಲಸ ಕಂಡುಹಿಡಿಬೇಕು, ಹೌದಾ? ಆಮೇಲೆ ನಾವು ಈ ಲೆಕ್ಕವನ್ನು ಬಿಡಿಸಬಹುದು. ಹಾಗಾದ್ರೆ ಈ ಪ್ರಶ್ನೆ ಎದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಲಸ, LCM. 12 second, 15 second, 18 second. ನೋಡಿ, 12, 15, 18. ಹಾಗಾದ್ರೆ 12, 15, 18 ಮೂರರ ಮಗ್ಗಿಲೆ ಹೋಗ್ತಾ ಇದ್ದೇವೆ, ಹೌದಾ? 3 ನಾಲ್ಕಲೆ, 3 ಐದಲೆ, 3 ಆರಲೆ, ಹೌದಾ? ಈಗ ನೋಡಿ, 4 ಮತ್ತು 6 ಸಮಸಂಖ್ಯೆಗಳು, ಎರಡಲ್ಲೇ ಕಟ್ತಾ ಹೋಗ್ತಾ ಇದ್ದೇವೆ. 2, 2 ಎರಡ್ಲೆ, ಹೌದಾ? 2 ಎರಡ್ಲೆ 4, 5 ಹಾಗೆ ಬರೀರಿ, 2 ಮೂರ್ಲೆ, ಹೌದಾ? ಈಗ ನೋಡಿ, ಮತ್ತೆ 2, 2 ಒಂದ್ಲೆ, 5 ಹಾಗೆ ಬರೀರಿ, 3 ಹಾಗೆ ಬರೀರಿ. ಈಗ 5 ತಗೊಳ್ಳೋಣ. 5 ಒಂದ್ಲೆ 5, 3 ಹಾಗೆ ಬರೀರಿ, ಮತ್ತೇನು ಉಳಿತು? 3, ಹೌದಾ? ಅಂದ್ರೆ ಲಸ ಕಂಡುಹಿಡ್ಬೇಕಂದ್ರೆ ಕೊನೆಯಲ್ಲಿ 1 1 1 ಬರುವ ಮಟ ನಾವು ಲೆಕ್ಕವನ್ನ ಮಾಡಬೇಕು. ಇಲ್ಲಿ ತೆಗೆದುಕೊಂಡಂತ ಸಂಖ್ಯೆಗಳು ಏನಾಗಿದ್ದಾವೆ? ಅವಿಭಾಜ್ಯ ಅಪವರ್ತನಗಳು. ಅವಿಭಾಜ್ಯ ಅಪವರ್ತನಗಳಂದ್ರೆ ಇವು ತನ್ನದೇ ಆದಂತಹ ಮಗ್ಗಿಯಲ್ಲಿ ಮಾತ್ರ ಇರ್ತವೆ, ಬೇರೆ ಯಾವುದೇ ಮಗ್ಗಿಯಲ್ಲಿ ಇರೋದಿಲ್ಲ. ಹಾಗಾದ್ರೆ ಇವುಗಳದ್ದು ನಾ ಏನ್ ಕಂಡುಹಿಡಬೇಕಾಗಿದೆ? ಲಸ. ಹಾಗಾದ್ರೆ ನೋಡಿ, ಇವನಷ್ಟು ಗುಣಿಸ್ಬೇಕು. 3 ಗುಣಿಸು 2, 2 ಗುಣಿಸು 5, 2 ಗುಣಿಸು 5, ಮತ್ತೇನಾಯ್ತು? 3. ಹಾಗಾದ್ರೆ ಇವನಷ್ಟು ಗುಣಿಸಿದಾಗ ಏನ್ ಬರ್ತದಲ್ಲ ಉತ್ತರ, ಅದೇನಾಗಿದೆ? ಲಸ. ಹಾಗಾದ್ರೆ ನೋಡಿ, 5 ಎರಡ್ಲೆ 10 ಆಗ್ತಾ ಇದೆ, 3 ಎರಡ್ಲೆ 6, 6 ಮೂರ್ಲೆ 18, 18 ಹತ್ತಲೆ ಎಷ್ಟಾಯ್ತು? 180, 180, ಹೌದಾ? ಹಾಗಾದ್ರೆ ಲಸ ಈಕ್ವಲ್ ಟು ಎಷ್ಟಾಯ್ತು? 180, ಹೌದಾ? ಈಗ ನಾವು ಏನು ಕಂಡು ಹಿಡಿದಿದ್ದೀವಿ ಅಂದ್ರೆ ಲಸ ಕಂಡು ಹಿಡಿದಿದ್ದೀವಿ, ಲಸ ಕಂಡು ಹಿಡಿದೇವಿ. ಹಾಗಾದ್ರೆ ಇಲ್ಲಿ ನೋಡಿ, 12, 15, 18 ಇವೇನಾಗಿದೆ? ಸೆಕೆಂಡ್ಗಳಾಗಿದ್ದಾವೆ. ಹಾಗಾದ್ರೆ ಇದೇನಾಯ್ತು? 180 ಸೆಕೆಂಡ್ಸ್ ಆಯ್ತು. ಹಾಗಾದ್ರೆ ಈಗ ಯಾವ ಟೈಮಿಗೆ ಬರ್ಸಿದಾವೆ ಇವು? 8 ಗಂಟೆ 35 ನಿಮಿಷ. ಹಾಗಾದ್ರೆ 180 ಸೆಕೆಂಡ್ ಅಂದ್ರೆ ಎಷ್ಟು? ನಮ್ಗೆ ಈಗಾಗಲೇ ಒಂದು ವಿಷಯ ಗೊತ್ತಿದೆ.
60 ಸೆಕೆಂಡ್ ಅಂದ್ರೆ 1 ನಿಮಿಷ. 60 ಸೆಕೆಂಡ್ ಅಂದ್ರೆ 1 ನಿಮಿಷ. ಇಲ್ಲಿ ಎಷ್ಟು ಸೆಕೆಂಡ್ ಬಂದಿದೆ? 180 ಸೆಕೆಂಡ್ ಅಂದ್ರೆ ಎಷ್ಟು? ಹಾಗಾದ್ರೆ 60, 60 ಮೂರ್ಲೆ ಮೂರ್ಲೆ ಅಲ್ಲ? ಹಾಗಾದ್ರೆ 60 ಸೆಕೆಂಡ್ಗೆ 1 ನಿಮಿಷ ಆದ್ರೆ 180 ಸೆಕೆಂಡ್ಗೆ 3 ನಿಮಿಷ. ಹಾಗಾದ್ರೆ ಇದಕ್ಕೆ ನಾ ಏನ್ ಮಾಡ್ಬೇಕು? 3 ನಿಮಿಷವನ್ನ ಕೂಡಿಸ್ಬೇಕು. ಎಷ್ಟು ಗಂಟೆ ಇದೆ? 8 ಗಂಟೆ 35 ನಿಮಿಷ. ಇದಕ್ಕೆ ಇಲ್ಲಿ ಎಷ್ಟು ಬಂದಿದೆ? 180 ಸೆಕೆಂಡ್ ಅಂದ್ರೆ 3 ನಿಮಿಷ. 3 ನಿಮಿಷ ಕೂಡಿಸಬೇಕು. ಹಾಗಾದ್ರೆ 8 ಗಂಟೆ 38 ನಿಮಿಷ. ಹಾಗಾದ್ರೆ ಮತ್ತೆ ಎಷ್ಟು ಗಂಟೆಗೆ ಅವು ಬಾರಿಸ್ತವೆ ಅಂದ್ರೆ 8 ಗಂಟೆ 38 ನಿಮಿಷಕ್ಕೆ ಆ 3 ಗಂಟೆಗಳು ಒಮ್ಮೆಲೆ ಬಾರಿಸುತ್ತವೆ. ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.